ನಾವಿಲ್ಲಿ ಕ್ವಿಜ್, ಡಿಬೇಟ್ ಆಮೇಲೆ ಎಲೊಕ್ಯೂಷನ್ ಸಂಬಂಧ ಬಂದಿದ್ವಿ. ಬಾಳ್ ಚಲೋ ಆರ್ಗನೈಸ್ ಮಾಡಿದ್ರು, ರಿಫ್ರೆಶ್ಮೆಂಟ್ ಎಲ್ಲ ಕೊಟ್ಟಿದ್ರು. ವಾಲಂಟಿಯರ್ಸ್, ಕೋಆರ್ಡಿನೇಟರ್ಸ್ ಎಲ್ಲರೂ ಫ್ರೆಂಡ್ಲಿ ಇದ್ದಾರೆ. ಚಲೋ ಇತ್ತು ಇವೆಂಟ್, ಬಾಳ್ ಖುಷಿ ಆಯ್ತು. Thank you.
ನಾವು ಧಾರವಾಡದಿಂದ ಬಂದೇವಿ. ನಿನ್ನೆ ಫೋಕ್ ಡಾನ್ಸ್ ಕೊಟ್ಟಿದ್ವಿ ಹಾಲಕ್ಕಿ ಒಕ್ಕಲದ್ದ. ಆಮೇಲೆ ಮೈಮ್ ಮಾಡಿದ್ವಿ ಸಂಜೆ ಮುಂದೆ. ಇವತ್ತ ಫೋಕ್ ಆರ್ಕೆಸ್ಟ್ರಾ ಐತಿ, ಡೊಳ್ಳು ಕುಣಿತ ಮಾಡತ್ತೀವಿ.
ವಿಶ್ವವಿದ್ಯಾಲಯ ಧಾರವಾಡದವರು ಗುಡ್ ನ್ಯೂಸ್ ಕಾಲೇಜಿಗೆ ನಮ್ಗೆ ಈ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಒಂದು 25 ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರಂಗೋಲಿಯನ್ನ ಈ ಚೆನ್ನಾಗಿ ರಂಗೋಲಿಯನ್ನ ಬಿಡಿಸಿದ್ದಾರೆ ಮತ್ತು ಮೆಹಂದಿಗಳನ್ನ ಹಾಕಿದ್ದಾರೆ. ಹಾಕಿ ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಏನಿದೆ ಯಶಸ್ವಿಯಾಗಿದೆ.
ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ವಿದ್ಯಾರ್ಥಿ ಕಲ್ಯಾಣ ವಿಭಾಗ ಧಾರವಾಡ ವಲಯ ಮಟ್ಟದ ಯುವಜನೋತ್ಸವ ನಮ್ಮ ಕಲಘಟಗಿ ಪಟ್ಟಣದ ಗುಡ್ ನ್ಯೂಸ್ ಕಾಲೇಜಿನಲ್ಲಿ ದಿನಾಂಕ ನವೆಂಬರ್ 19 ಮತ್ತು 22 ದಿನಗಳ ಕಾಲ ಸಂಭ್ರಮದಿಂದ ಜರುಗಿದೆ.
ಸುಮಾರು 750ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು 26 ಮಹಾವಿದ್ಯಾಲಯಗಳಿಂದ ಈಗಾಗಲೇ ನೋಂದಣಿಯನ್ನು ಮಾಡಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ಮತ್ತು ಶಾಂತ ರೀತಿಯಿಂದ ನಡೆಯಲಿ ಅಂತೇಳಿ ನಾನು ಸದಾಶಯ ಶುಭಾಶಯ ಕೋರ್ತಾ, ಎಲ್ಲ ಸ್ಪರ್ಧೆಗಳಿಗೆ ನಿರ್ಣಾಯಕರಾಗಿ ನಮ್ಮ ಅನೇಕ ಸ್ನೇಹಿತರು, ಅನೇಕ ಆಯಾ ಕ್ಷೇತ್ರದ ತಜ್ಞರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರೂ ನಾನು ಈ ಸಭೆಗೆ ಪರಿಚಯ.
ಈ ಕಲೆಗಳು, ಲಲಿತ ಕಲೆಗಳು ಒಂದೊಂದು ತಮ್ಮ ಸ್ವತಂತ್ರವಾಗಿ ಅವು ಇವೆ. ಬಿಡಿ ಬಿಡಿಯಾಗಿ ನೋಡಿದಾಗ ಅವು ಸ್ವತಂತ್ರ ಕಲೆಗಳೇ. ಆದ್ರೆ ಆ ಕಲೆಗಳು ಒಂದಕ್ಕೊಂದು ಹೇಗೆ ಪೂರಕ ಆಗಿವೆ ಅಂತ ನೀವು ನೋಡ್ಬೇಕು. ಅದಕ್ಕೆ ವಿದ್ಯಾರ್ಥಿಗಳು ಒಂದು ತಿಳ್ಕೊಳ್ರಿ, ಎಲ್ಲಿ ಕಲ್ಪನೆ ಅರಳುತ್ತದೆ ಅಲ್ಲಿ ಕಲೆ.
ನಂಜುಂಡಪ್ಪ ವರದಿ ಪ್ರಕಾರ ಕಲಘಟಗಿ ಇದು ಬ್ಯಾಕ್ವರ್ಡ್ ತಾಲೂಕೊಳಗೆ ಬರ್ತದೆ. ಇಂಥ ಒಂದು ಬ್ಯಾಕ್ವರ್ಡ್ ತಾಲೂಕಿನೊಳಗೆ ಇಲ್ಲೇ ಇವತ್ತಿಲ್ಲ ವೇದಿಕೆ ಮೇಲೆ ಅವರು ಇಲ್ಲ, ಫಾದರ್ ಜಾಕೋಬ್ ಅವರು, ಫಾದರ್ ಜಾಕೋಬ್ ಅವರು ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ, ಹಳ್ಳಿಯೊಳಗ ಈ ರೀತಿಯ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡೋದು ಸರಳ ಕೆಲಸ ಅಲ್ಲ. ಫಾದರ್ ಜಾಕೋಬ್ ಅವರು ಈ ಗ್ರಾಮಾಂತರ ಪ್ರದೇಶದೊಳಗ, ಗ್ರಾಮಾಂತರ ಏನು ಹಿಂದುಳಿದ ತಾಲೂಕುಗಳ ಪಟ್ಟಿಯೊಳಗೆ ಇರ್ತಕ್ಕಂಥ ಈ ಕಲಘಟಗಿ ತಾಲೂಕಿನೊಳಗೆ ಒಂದು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಬಡ ಮಕ್ಕಳಿಗೆ ಆ ಶಿಕ್ಷಣ ಕೊಡ್ತಕ್ಕಂಥ ಏನು ಕೆಲಸ ಈ ಹಿಂದೆ ಜಾಕೋಬ್ ಅವರು ಮಾಡಿದ್ದಾರೆ. ಆ ಸಂಸ್ಥೆಯನ್ನ ಕಟ್ಟಿದವರಿಗೆ, ಇಲ್ಲಿಯವರೆಗೆ ಇದನ್ನ ಬೆಳೆಸಿದವರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆ ಕಳಿಸಿ, ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಮಹೇಶ್ ಬರಕೇರಿಯವರು ವಲಯ ಮಟ್ಟದ ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಿಕ್ಕೆ ಸಾಕಷ್ಟು ಅವರು ಪ್ರಯತ್ನ ಮಾಡಿದ್ದಾರೆ, ಪರಿಶ್ರಮ ಪಟ್ಟಾರ, ಅವರಿಗೂ ಕೂಡ ಅಭಿನಂದನೆ.
ಬಂಧುಗಳು, ಬಹಳ ಹೆಮ್ಮೆ, ನಮ್ಮ ಕಲಘಟಗಿಯ ಹೆಮ್ಮೆಯ ಒಂದು ಕಾರ್ಯಕ್ರಮ ಇದು. ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಯುವಜನೋತ್ಸವ, ವಲಯ ಮಟ್ಟದ ಯುವಜನೋತ್ಸವ 19, 21 ಬಹಳ ಅದ್ದೂರಿಯಾಗಿ ನಡೆಯಿತು.